ಎಲ್ರಿಗೂ ನಮಸ್ಕಾರ, Rathna Channel ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಕೇವಲ ಐದೇ ನಿಮಿಷದಲ್ಲಿ ಹಾಲು ಪಾಯಸನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಬೇಗ ಕಡಿಮೆ ಸಮಯದಲ್ಲಿ ಬರೀ ಕೇವಲ ಐದೈದು ನಿಮಿಷದಲ್ಲಿ ಕೂಡ ಫಟಾಫಟ ಅಂತ ರೆಡಿ ಮಾಡ್ಕೊಳ್ಬೋದು. ನೀವು ಮನೆಗೆ ಯಾರಾದರೂ ನೆಂಟರು ಕೂಡ ಬಂದಿದ್ದಾಗೂ ಕೂಡ ಚಿಂತಿಸ್ತೀರಾ ಈ ಥರ ಹಾಲು ಪಾಯಸನ ರೆಡಿ ಮಾಡ್ಕೊಳ್ಳಿ. ಕೇವಲ ಸ್ವಲ್ಪ ಶಾವಿಗೆ ಮತ್ತು ಹಾಲು ಇದ್ದರೆ ಅಷ್ಟೇ ಸಾಕಾಗುತ್ತೆ. ಸ್ವಲ್ಪ ತುಪ್ಪ ಇದ್ದರೆ ಹಾಕ್ಕೊಳ್ಳಿ, ಒಂದು ಸ್ಪೂನ್ ತುಪ್ಪ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಏನು ಬೇಡ. ಬಾಣಲಿ ತೊಗೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ದ್ರಾಕ್ಷಿನ ಹಾಕ್ಕೊಂಡಿದ್ದೀನಿ. ಗೋಡಂಬಿನೂ ಹಾಕ್ಕೊಂಡಿಲ್ಲ, ಗೋಡಂಬಿ ಇರಲಿಲ್ಲ ಹಂಗಾಗಿ ಹಾಕ್ಕೊಂಡಿಲ್ಲ. ಇದ್ದರೆ ಇರೋರು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಳ್ಳಿ, ಇಲ್ಲ ಅಂತ ಅನ್ನೋರು ಎಣ್ಣೆನೇ ಹಾಕ್ಕೊಳ್ಳಿ ಸಾಕು, ತುಪ್ಪನೇ ಹಾಕಬೇಕು ಅಂತ ಏನೂ ಇಲ್ಲ. ನಾನು ಇತ್ತು ಅಂತ ಒಂದು ಸ್ವಲ್ಪ ಹಾಕಿದ್ದೀನಿ ಒಂದು ಸ್ಪೂನು, ಇಲ್ಲ ಅಂತಂದರೆ ಏನು ಬೇಡ. ನಾನು ಗೋಡಂಬಿ ಇರಲಿಲ್ಲ, ಏನು ಹಾಕೇ ಇಲ್ಲ ನೋಡಿ. ದ್ರಾಕ್ಷಿ ಮಾತ್ರ ಹಾಕ್ಕೊಂಡಿದ್ದೀನಿ ಅಷ್ಟೇ. ದ್ರಾಕ್ಷಿ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡಿಬಿಟ್ಟು ಒಂದು ಪ್ಲೇಟ್ನಲ್ಲಿ ಎತ್ತಿಟ್ಕೊಳ್ತೀನಿ. ಯಾರು ಎಲ್ಲ ವಿಡಿಯೋ ಸ್ಕಿಪ್ ಮಾಡ್ತೀರಾ ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈಗ ಅದೇ ದ್ರಾಕ್ಷಿ ಎತ್ತಿಟ್ಟಿದ್ಮೇಲೆ ಅದಕ್ಕೆ ಒಂದು ಅರ್ಧ ಬೌಲಷ್ಟು ಶಾವಿಗೆನ ಹಾಕ್ಕೊಳ್ತಾ ಇದ್ದೀನಿ. ಹುರ್ಕೋಬೇಕು ಶಾವಿಗೆ ಒಂದು ಹತ್ತು ಐದು ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ಐದು ನಿಮಿಷನೂ ಬೇಡ, ಬೇಗ ಬೇಗ ಆಗೋಗುತ್ತೆ ಮಾತ್ರ. ಯಾರಾದ್ರು ನೆಂಟರು ಬಂದಿದ್ದಾಗಂತೂ ಈಸಿಯಾಗಿ ಬೇಗ ಮಾಡ್ಕೊಳ್ಳೋವಂಥ ಸ್ವೀಟ್ ರೆಸಿಪಿ ಇದು. ಐದರಿಂದ ಐದು ನಿಮಿಷದೊಳಗಡೆ ರೆಡಿ ಇರುತ್ತೆ ಮಾತ್ರ. ಈಗ ಹಿಂಗೆಲ್ಲ ಹುರ್ಕು ಶಾವಿಗೆ ಎಲ್ಲ ಹುರ್ಕೊಳ್ಳುವಾಗ್ಲೇ ಕಲರ್ ಚೆನ್ನಾಗಿ ಬರೋವಾಗೆ ಅವಾಗ ಏನು ಮಾಡಬೇಕು, ಸ್ವಲ್ಪ ನೀರನ್ನ ಬೇರೆ ಇನ್ನೊಂದು ಕಡೆ ನೀರು ಕಾಯಕ್ಕೆ ಇಟ್ಕೊಂಡ್ಬಿಡ್ಬೇಕು. ಬಿಸಿನೀರು ಇಟ್ಕೊಂಡು ಬಂದಾಗ ಈಸಿಯಾಗಿ ಆಗುತ್ತೆ, ಬೇಗ ಕೂಡ ಆಗುತ್ತೆ. ಒಂದು ಕಡೆ ಬಿಸಿ ನೀರು ಕಾಯ್ತಾ ಇರುತ್ತೆ, ಅಷ್ಟರಲ್ಲಿ ನೀವು ಶಾವಿಗೆನ ಹುರ್ಕೊಬಿಡ್ಬೋದು. ಸ್ವಲ್ಪ ಕಲರ್ ಚೆನ್ನಾಗಿ ಬರಂಗೆ ಹುರ್ಕೋಬೇಕು. ತುಪ್ಪದಲ್ಲೇ ಹುರಿತಾ ಇರೋದಲ್ವ, ಒಳ್ಳೆ ಘಮ ಘಮ ಅಂತ ಇರುತ್ತೆ ಶಾವಿಗೆ ಅಂತೂ. ನೀವು ಕೂಡ ಅದೇ ಥರ ಮಾಡ್ಕೊಳ್ಳಿ, ಇದೇ ಥರನೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ ಅಷ್ಟೇ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ನೋಡಿ ಇವಾಗ ಬಿಸಿ ನೀರು ಕಾದಿತ್ತು ಅಷ್ಟು. ಈಗ ಇಷ್ಟು ಫ್ರೈ ಆದಮೇಲೆ ಬಿಸಿ ನೀರನ್ನ ಇದರಲ್ಲಿ ಸೇರಿಸ್ಕೊಂಡ್ಬಿಡ್ತೀನಿ. ನೋಡ್ತಾ ಇದ್ದೀರಲ್ಲ, ಬಿಸಿನೀರು ಹಾಕ್ಕೊಂಡಿದ್ದೀನಿ. ಬಿಸಿ ನೀರು ಹಾಕೊಂಡ್ಮೇಲೆ ಒಂದು ಐದು ನಿಮಿಷನೂ ಬೇಡ ಕುದಿಸೋದು, ಒಂದು ಐದು ನಿಮಿಷನೂ ಬೇಕಾಗಿಲ್ಲ, ಅಷ್ಟರಲ್ಲಿ ಬೆಂದೋಗುತ್ತೆ ಶಾವಿಗೆ ಅಂತೂ. ನಿಮಗೆ ಗೊತ್ತಲ್ಲ, ಶಾವಿಗೆ ಮಾತ್ರ ಬೇಗ ಬೆಂದೋಗುತ್ತೆ. ನೋಡ್ತಾ ಇದ್ದೀರಲ್ಲ, ಇಷ್ಟು ಕರೆಕ್ಟಾಗಿ ಇಷ್ಟು ಬೆಂದೈತೆ.
ಇವಾಗ ಇದಕ್ಕೆ ಏಲಕ್ಕಿನ ಒಂದು ಮೂರರಿಂದ ನಾಲ್ಕು ಏಲಕ್ಕಿನ ಕುಟ್ಟಿ ಸೇರಿಸ್ಕೊತಾ ಇದ್ದೀನಿ. ಇವಾಗಲೇ ನಾನು ಇದಕ್ಕೆ ಶಾ ಇದನ್ನು ದ್ರಾಕ್ಷಿನ ಹುರಿದಿಟ್ಟಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ತುಪ್ಪ ಅಂಟ್ಕೊಂಡಿತ್ತಲ್ಲ, ಹಂಗಾಗಿ ಅದಕ್ಕೆ ಇನ್ನೂ ಸ್ವಲ್ಪ ಪಾಯಸನೂ ಹಾಕ್ಬಿಟ್ಟು ಹಾಕ್ತೆ, ಅದರೊಳಗಡೆ ಅಂಟ್ಕೊಂಡಿರೋದು ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು. ಆಮೇಲೆ ನಾನು ಇವಾಗ ಇದಕ್ಕೆ ಸ್ವಲ್ಪ ಶಾವಿಗೆ ಎಷ್ಟು ತೊಗೊಂಡಿದ್ನೋ ಅದರಲ್ಲಿ ಒಂದು ಕಾಲು ಬೌಲಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಜಾಸ್ತಿ ಅರ್ಧ ಹಾಕ್ಕೋಬಾರ್ದು, ಜಾಸ್ತಿ ಸಿಹಿ ಆಗಿಬಿಡುತ್ತೆ, ಓವರ್ ಆಗಿಬಿಟ್ರೆ ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಕಾಲು ಬೌಲ್ ಅಷ್ಟಾದರೆ ಸಾಕಾಗುತ್ತೆ. ನೋಡಿ, ಈ ಸಕ್ಕರೆ ಎಲ್ಲ ಚೆನ್ನಾಗಿ ಕರ್ಗ ಕರಗಿಸ್ಕೋಬೇಕು. ಕರಗಿದ ಮೇಲೆ ಹಾಲು ಹಾಕ್ಕೋಬೇಕು. ನಾನು ಫಸ್ಟೇ ಕಾದಿ ಆರಿರೋ ಹಾಲನ್ನ ಸೋಸ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಇನ್ನು ಹಸಿ ಹಾಲನ್ನಾದರೂ ಹಾಕ್ಕೋಬೋದು, ಇಲ್ಲ ಅಂತನ್ನೋರು ನನಗೇನೋ ಕಾಯಿಸಿ ಆರಿಸಿ ಕಾದಿರೋ ಹಾಲನ್ನ ಹಾಕ್ಕೊಂಡ್ರೆ ಬೆಟರು. ಹಂಗೆ ನೋಡಿ, ಈ ಥರ ಸಕ್ಕರೆ ಎಲ್ಲ ಕರಗಬೇಕು. ನೋಡ್ತಾ ಇದ್ದೀರಾ, ಈ ಇವಾಗ ಸಕ್ಕರೆ ಕೂಡ ಬೇ ಕರಗಿದೆ, ಈ ಹದವಾಗಿದೆ ಪಾಯಸ. ಯಾವ ಥರ ಆಗುತ್ತೆ ಅಂತ ನೋಡಿ. ಹಾಲು ಹಾಕ್ಕೊಳ್ತಾ ಇದ್ದೀನಿ, ಕಾದಿ ಆರಿ ಹಾಲು ಗಟ್ಟಿ ಹಾಲನ್ನು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಎಷ್ಟು ಚೆನ್ನಾಗಿ ಆಗೈತೆ, ಸಖತ್ತಾಗೈತೆ ಪಾಯಸ ಅಂತೂ. ಹಾಲು ಹಾಕಿದ್ಮೇಲೂ ಕೂಡ ಒಂದು ಐದು ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ ಈ ಥರ. ನೋಡಿ, ಈಗ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ಮೇಲೆ ತಿರುಗಿಸ್ತಾ ಇರಬೇಕು, ಕೈ ಆಡಿಸ್ತಾ ಇರಬೇಕು. ನೋಡಿ, ಈ ಥರ ಹದವಾಗಿ ಆಗಿ ಆಗುತ್ತೆ ಪಾಯಸ ಅಂತೂ. ಈ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೋ ಇರುತ್ತೆ ಮಾತ್ರ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಇದೇ ಥರ ಪಾಯಸ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ನೀವಂತೂ ಯಾವಾಗಲೂ ಅರ್ಜೆಂಟ್ ಇದ್ದರೂ ಕೂಡ, ಏನಾನ ಕೆಲಸ ಇದ್ರೂ ಕೂಡ ಇದೇ ಥರ ಪಾಯಸನೇ ಮಾಡ್ಕೊಂಬಿಡೋಣ ಅಂತ ಮಾಡ್ಕೋತೀರಾ. ನೋಡ್ತಾ ಇದ್ದೀರಲ್ಲ, ಶಾವಿಗೆನೂ ಕೂಡ ಬೇಗ ಬೆಂದೋಗುತ್ತೆ. ಬಿಸಿ ನೀರು ಹಾಕ್ಬಿಟ್ರೆ ಸಾಕು, ಆರಾಮಾಗಿ ಬೇಗ ಕೂಡ ಬೆಂದೋಗ್ಬಿಡುತ್ತೆ ಶಾವಿಗೆ ಅಂತೂ ಏನು ಯೋಚನೆನೇ ಇಲ್ಲ. ಅಷ್ಟೇ, ಇನ್ನೇನು ಹಾಲಿದ್ದು ಹಾಲಿಂದಿದ್ರೆ ಮತ್ತು ಶಾವಿಗೆ ಇದ್ರೆ ಅಷ್ಟೇ ಸಾಕು, ಬೇಗ ಆಗೋಗುತ್ತೆ. ಸಕ್ಕರೆನೇ ಮಾಮೂಲಿ ಮೀಡಿಯಮಾಗಿ ಹಾಕ್ಕೊಂಡಿರೋದು. ಆ ಸಕ್ಕರೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಈಗ ನೆಂಟರು ಬಂದರೆ ಇಷ್ಟು ಬೇಗ ಈಸಿಯಾಗಿ ಬೇಗ ಸ್ವೀಟ್ ಮಾಡೋ ರೆಸಿಪಿ ಅಂದರೆ ಇದೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇತ್ತು ಮಾತ್ರ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಈ ಪಾಯಸನ ನೀವು ಮಾಡ್ಕೊಳ್ಳೇಬೇಕು, ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಅರ್ಧ ಅರ್ಧ ಇನ್ನು ಗಟ್ಟಿನೂ ಕೂಡ ಆಗ್ಬಿಡುತ್ತೆ. ಆವಾಗ ಹಾಲು ಹಾಕ್ಕೊಂಡೆ ಬಿಸಿ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ನಮಸ್ಕಾರ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹಂಗೆ ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.